ಬಂಧುಗಳೇ ನಮಸ್ತೆ, ನಾನು ನಿಮ್ಮ akilesh nagumugam. Kasaragod ಜಿಲ್ಲೆಯ ಬಹಳ ಕಾರಣಿಕದ ಕ್ಷೇತ್ರ, ವಿಶೇಷವಾಗಿ ಕುಂಬಳ ಸೀಮೆಯ 4 ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಒಂದಾದ ಅಡೂರು ಶ್ರೀ ಮಹತೋಭಾರ ಮಹಾಲಿಂಗೇಶ್ವರ ಕ್ಷೇತ್ರದಲ್ಲಿ ಕೌಂಡಿಂಗಾನ ಯಾತ್ರೆಯ ಸಂಭ್ರಮ. ಕುಂಟಾರು ಬ್ರಹ್ಮಶ್ರೀ ವೇದಮೂರ್ತಿ ವಾಸುದೇವ ತಂತ್ರಿಗಳವರ ಧಾರ್ಮಿಕತ್ವದಲ್ಲಿ ನಡೆಯುವಂತಹ ಈ ಕೌಂಡಿಂಗಾನ ಯಾತ್ರೆಯು ಇಂದು ಬೆಳಿಗ್ಗೆ 3 ಗಂಟೆಗೆ ವಿಶೇಷವಾಗಿ ಕ್ಷೇತ್ರದ ಕೊಡಿಮರದ ಅಡಿಯಲ್ಲಿ ವಿಶೇಷ ಪ್ರಾರ್ಥನೆಗೈದು ಭಗವದ್ಭಕ್ತರೆಲ್ಲರೂ ಜೊತೆಯಾಗಿ ದಕ್ಷಿಣ ದ್ವಾರದ ಮೂಲಕ ಪ್ರವೇಶಿಸಿ ಕೌಂಡಿಂಗಾನ ಯಾತ್ರೆಯನ್ನು ಮಾಡಿರುತ್ತಾರೆ. ಇದೀಗ ನಾವು ಅಡೂರು ಕ್ಷೇತ್ರದ ಕೌಂಡಿಂಗಾನ ಯಾತ್ರೆಯು ಬಂದು ತಲುಪುವಂತಹ ದಾರಿ ಮಧ್ಯೆ ಇದ್ದೇವೆ. ಬಂಧುಗಳೇ, ಇದೀಗ ನಿಮ್ಮ ಮುಂದೆ ಕೌಂಡಿಂಗಾನ ಯಾತ್ರೆಯ ವಿಡಿಯೋವನ್ನು ತೋರಿಸಲಿದ್ದೇವೆ, ಬನ್ನಿ ನೋಡೋಣ.
ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ.
ಗೋವಿಂದ ಹರಿ ಗೋವಿಂದ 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 ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ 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 ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ.
ಬಂಧುಗಳೇ, ಅದೇ ರೀತಿಯಲ್ಲಿ ಕೌಂಡಿಂಗಾನ ಈ ಯಾತ್ರೆಯ ಸಂದರ್ಭದಲ್ಲಿ ಬ್ರಹ್ಮಶ್ರೀ ವಾಸುದೇವ ತಂತ್ರಿಗಳವರ ಜೊತೆಯಲ್ಲಿದ್ದವರು ಬ್ರಹ್ಮಶ್ರೀ ರವೀಶ ತಂತ್ರಿ ಕುಂಟಾರು ಅವರು. ವಿಶೇಷವಾಗಿ ಈ ಕೌಂಡಿಂಗಾನ ಯಾತ್ರೆಯ ಸಿದ್ಧತೆ ಮತ್ತು ಯಾತ್ರೆ ಮತ್ತು ಈ ಊರವರ ವೃತ್ತಾನುಷ್ಠಾನದ ಬಗ್ಗೆ ನಮ್ಮ ಈ Fox 24 Live ಮುಖಾಂತರ ನಮಗೆ ಅವರು ವಿವರಣೆ ನೀಡಲಿದ್ದಾರೆ. ಬನ್ನಿ ಕೇಳೋಣ.
ಸೀಮೆಗೆ ಪ್ರಥಮ ವಂದ್ಯನಾಗಿರುವಂಥ ಅಡೂರು ಶ್ರೀ ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ 450 ವರ್ಷಗಳು ನಿಂತಿದ್ದಂತಹ ಶ್ರೀ ದೇವರ ಮೂಲ ಸನ್ನಿಧಿಯಾಗಿರುವಂಥ ಕವಡಿಂಕಾನದ ಯಾತ್ರೆ 2013ರಲ್ಲಿ ಸೀಮೆಯ ಸಮಸ್ತ ಭಕ್ತಾದಿಗಳ ಸೇರುವಿಕೆಯೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. 12 ವರ್ಷ ಕಳೆದು 2025ನೇ ಇಸವಿಯಲ್ಲಿ ಮತ್ತೊಮ್ಮೆ ಆ ಕವಡಿಂಕಾನ ಯಾತ್ರೆಯನ್ನು ಮಾಡುವಂಥ ಸೌಭಾಗ್ಯ ಸೀಮೆಯ ಸಮಸ್ತ ಭಕ್ತರ ಪಾಲಿಗೆ ಒದಗಿ ಬಂತು. ವಿಶೇಷವಾಗಿ ಈ ಕವಡಿಂಕಾನ ಯಾತ್ರೆಯ ನೇತೃತ್ವವನ್ನು ವಹಿಸುವವರು ಬ್ರಹ್ಮಶ್ರೀ ವಾಸುದೇವ ತಂತ್ರಿಗಳು. ಅವರಿಗೆ ಈಗ 70 ವರ್ಷ ವಯಸ್ಸಾಗಿದೆ. ಈ ಇಡೀ ವಯಸ್ಸಿನಲ್ಲಿ ಯಾತ್ರೆ ಕಷ್ಟವಾದೀತು ಅಂತ ಹೇಳುವಂಥ ಭಾವನೆ ಇತ್ತು. ಆದರೆ ದೇವರ ದಯದಿಂದ ಯಾವುದೇ ರೀತಿಯ ವಿಘ್ನಗಳಿಲ್ಲದೆ ಇವತ್ತು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀದೇವರ ನಡೆಯಲ್ಲಿ ಪ್ರಾರ್ಥಿಸಿ ಕವಡಿಂಕಾನ ಮೂಲ ಕ್ಷೇತ್ರದ ದರ್ಶನ ಮಾಡಿ ಅಲ್ಲಿ ದೇವರಿಗೆ ಪೂಜೆಯನ್ನು ಕೂಡ ಮಾಡಿ ಅಲ್ಲಿಂದ ಮೃತ್ತಿಕಾ ಪ್ರಸಾದವನ್ನು ತಂದು ದೇವರ ಸನ್ನಿಧಿಗೆ ಸೇರಿಸಲಿಕ್ಕಿರುವಂಥ ಸೌಭಾಗ್ಯ ಒದಗಿ ಬಂತು. ನಮ್ಮೆಲ್ಲರ ಪ್ರಾರ್ಥನೆ ಇನ್ನು 12 ವರ್ಷ ಕಳೆದು 2037ರಲ್ಲಿ ಮತ್ತೊಮ್ಮೆ ಆ ಕವಡಿಂಕಾನ ಯಾತ್ರೆಯ ಸೌಭಾಗ್ಯ ಭಕ್ತರ ಪಾಲಿಗೆ ಒದಗಿ ಬರಲಿಕ್ಕಿದೆ.
ಆ ಸಂದರ್ಭದಲ್ಲಿ ಕೂಡ ಬ್ರಹ್ಮಶ್ರೀ ವಾಸುದೇವ ತಂತ್ರಿಗಳ ನೇತೃತ್ವ ವಹಿಸಿದರೆ ಒಂದು ವೇಳೆ ಕುಂಟಾರು ತಾಂತ್ರಿಕ ಪರಂಪರೆಯಲ್ಲಿ 3 ಸಲ ಕವಡಿಂಕಾನ ಯಾತ್ರೆ ಮಾಡಿದಂಥ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಆ ಸೌಭಾಗ್ಯ ಅವರ ಪಾಲಿಗೂ ನಮ್ಮ ಕುಟುಂಬಿಕರ ಪಾಲಿಗೂ ಜೊತೆಯಲ್ಲಿ ಸೀಮೆಯ ಸಮಸ್ತ ಭಕ್ತಾದಿಗಳ ಪಾಲಿಗೂ ಒದಗಿ ಬಂದು ಈ ಯಾತ್ರೆಯಿಂದ ಇಡೀ ಸೀಮೆಗೆ ಒಳಿತಾಗಲಿ ಎಂದು ಹಾರೈಸ್ತೇವೆ. ಒಂದು ದೇವರ ಸನ್ನಿಧಿಯಲ್ಲಿ ಯಾವುದೇ ಕಾರ್ಯ ಯಶಸ್ವಿ ಆಗಬೇಕು ಅಂತಾದರೆ ಒಂದು ಕ್ಷೇತ್ರದ ಆಚಾರ್ಯರು ತನ್ನ ಕರ್ತವ್ಯವನ್ನು ಶ್ರದ್ಧೆಯಿಂದ ಮಾಡಬೇಕು. ಅಲ್ಲಿಗೆ ಸಾಕಾಗುವುದಿಲ್ಲ. ಭಕ್ತಾದಿಗಳು ಪರಿಪೂರ್ಣ ಭಕ್ತಿ ಶ್ರದ್ಧೆಯಿಂದ ಭಾಗವಹಿಸಿದರೆ ಮಾತ್ರ ಆ ಕಾರ್ಯ ಯಶಸ್ವಿ ಆಗ್ತದೆ. ಇಲ್ಲಿ 12 ದಿವಸಗಳ ವ್ರತಾಚರಣೆಯ ಸಂದರ್ಭದಲ್ಲಿ ನಿತ್ಯವೂ ಪ್ರಾತಃ ಕಾಲದಲ್ಲಿಯೂ ಸಂಧ್ಯಾ ಕಾಲದಲ್ಲಿಯೂ ನಾಮಜಪ ಪ್ರದಕ್ಷಿಣೆ, ನಿರಂತರವಾಗಿ ಭಜನೆ, ಅದೇ ರೀತಿ ಭಕ್ತಾದಿಗಳು ಸಾಗರೋಪಾದಿಯಲ್ಲಿ ಹರಿದು ಬಂದು ಶ್ರೀ ದೇವರ ದರ್ಶನಗೈದು ಆ ದೇವರ ಕಾರ್ಯದಲ್ಲಿ ಭಾಗಿಗಳಾದ್ದು ಮಾತ್ರವಲ್ಲದೆ ಇವತ್ತು ಬೆಳಿಗ್ಗೆ 3 ಗಂಟೆಗೆ ಆ ಕವಡಿಂಕಾನ ಯಾತ್ರೆ ಕೈಗೊಳ್ಳುವಂಥ ಸಂದರ್ಭದಲ್ಲಿ ಅತ್ಯಂತ ದುರ್ಗಮವಾಗಿರುವಂಥ ದಾರಿ, ಆ ಕಾನನ ದಾರಿಯಲ್ಲಿಯೂ ಕೂಡ 1000ಕ್ಕಿಂತಲೂ ಕೂಡ ಹೆಚ್ಚು ಭಕ್ತಾದಿಗಳು ನಾಮಜಪದೊಂದಿಗೆ ಭಾಗವಹಿಸಿರುವಂಥದ್ದು ನಿಜವಾಗಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣ ಆಗಿದೆ. ಆದರೆ ಇಲ್ಲಿಗೆ ನಿಲ್ಲುವುದಿಲ್ಲ. ನಮ್ಮೆದುರು ಇನ್ನು ಆಗತಕ್ಕಂಥ ಜೀರ್ಣೋದ್ಧಾರ ಕಾರ್ಯವನ್ನು ಪೂರ್ತೀಕರಿಸಿ 2026ರಲ್ಲಿ ಶ್ರೀದೇವರಿಗೆ ಬ್ರಹ್ಮಕಲಶ ಮಾಡಬೇಕಾದಂಥ ಕರ್ತವ್ಯ ಇದೆ. ಈ ಕಾರ್ಯದಲ್ಲಿ ಕೂಡ ಸಮಸ್ತ ಭಕ್ತಾದಿಗಳು ಕೂಡ ನಿರಂತರವಾಗಿ ಕೈ ಜೋಡಿಸಿಕೊಂಡು ಆ ಕಾರ್ಯಕ್ರಮ ಯಶಸ್ವಿಯಾಗಬೇಕು. ಜೊತೆಯಲ್ಲಿ ಸೀಮೆಗೆ ಪ್ರಥಮ ವಂದ್ಯನಾಗಿರುವಂಥ ಅಡೂರು ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಎಲ್ಲ ಕಾರ್ಯದಲ್ಲಿ ಕೂಡ ನಿರಂತರ ಭಕ್ತರ ಪೂರ್ಣವಾಗಿರುವಂಥ ಸಹಕಾರವಿರಬೇಕು ಅಂತ ವಿನಮ್ರವಾಗಿ ವಿನಂತಿಸ್ತೇವೆ. ಎಲ್ರಿಗೂ ತಿಳಿದಿರ್ಬೋದು, 2013ರಲ್ಲಿ ನಾವು ಪ್ರಥಮವಾಗಿ ಯಾತ್ರೆಯನ್ನು ಕೈಗೊಳ್ಳುವಂಥ ಸಂದರ್ಭದಲ್ಲಿ 48 ದಿವಸಗಳ ವ್ರತಾಚರಣೆಯನ್ನು ಕೈಗೊಳ್ಳಬೇಕು ಅಂತ ಪ್ರಶ್ನೆಯಲ್ಲಿ ತೀರ್ಮಾನ ಆಯಿತು. ಆ 48 ದಿವಸಗಳ ವ್ರತಾಚರಣೆ ಈ ಅಡೂರಿನಲ್ಲಿ ಹೇಗಿತ್ತು ಅಂದರೆ, ಜಾತಿ ಮತ ಭೇದ ಇಲ್ಲದೆ ಹಿಂದೂಗಳು, ಇಲ್ಲಿರುವಂಥ ಮುಸಲ್ಮಾನರು ಎಲ್ಲರೂ ಕೂಡ ಸಸ್ಯಾಹಾರವನ್ನು ಸೇವಿಸಿಕೊಂಡು ಎಲ್ಲಿಯವರೆಗೆ ಅಂದರೆ ಇಲ್ಲಿ ಮೀನು ವ್ಯಾಪಾರ ಮಾಡ್ತಾ ಇದ್ದಂಥ ಮುಸಲ್ಮಾನ ಬಂಧುಗಳು ಆ 48 ದಿವಸಗಳ ಕಾಲ ಆ ವ್ಯಾಪಾರವನ್ನೇ ನಿಲ್ಲಿಸಿದರು. ಯಾಕೆಂದರೆ ಶ್ರೀ ದೇವರ ಕಾರ್ಯ ಸಾಂಗವಾಗಿ ನೆರವೇರಬೇಕು ಅಂತ. ಅದು ಇಡೀ ಸೀಮೆಯಲ್ಲಿ ಮಾತ್ರ ಅಲ್ಲ, ಮೊತ್ತ ಭಾರತದಾದ್ಯಂತ ಅದು ಪ್ರಚಾರ ಆಗಿದೆ. ಈ ರೀತಿ ಒಂದು ಭಕ್ತರು ತೊಡಗಿಸಿಕೊಳ್ಳುವ ಕ್ರಮ ಇದೆ ಅಂತ. ಅದೇ ರೀತಿ ಈ 2025ರಲ್ಲಿಯೂ ಕೂಡ 12 ದಿವಸದ ವ್ರತಾಚರಣೆ ಕೈಗೊಳ್ಳುವಂಥ ಸಂದರ್ಭದಲ್ಲಿ ಇಡೀ ಗ್ರಾಮವೇ ಆ ವ್ರತಾಚರಣೆಯಲ್ಲಿ ಪಾಲ್ಗೊಂಡಿತ್ತು. ಅವರೆಲ್ಲರೂ ಕೂಡ ಶುದ್ಧ ಸಸ್ಯಾಹಾರಿಗಳಾಗಿದ್ದರು. ಇಲ್ಲಿ ಜಾತಿ ಮತ ಭೇದ ಇಲ್ಲದೆ ಎಲ್ಲರೂ ಕೂಡ ಆ ವ್ರತಾಚರಣೆಯಲ್ಲಿ ಪಾಲ್ಗೊಂಡದ್ದು ನಿಜವಾಗಿಯೂ ಈ ದೇವರ ವೈಶಿಷ್ಟ್ಯ ಅಂತಲೇ ಹೇಳಬೇಕು. ಅಲ್ಲದಿದ್ದರೆ ಮತೀಯವಾಗಿರತಕ್ಕಂಥ ಚಿಂತನೆಯೊಂದಿಗೆ ನಮ್ಮ ಧರ್ಮ ಕಾರ್ಯವನ್ನು ವಿರೋಧಿಸುವವರ ಗುಂಪು ಸಮಾಜದಲ್ಲಿದೆ. ಆದರೆ ಅದೊಂದು ಇಲ್ಲದೆ ಎಲ್ಲ ಭೇದ ಮರೆತು ಶ್ರೀ ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಆಗುವ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಬೇಕಾದ್ದು ಗ್ರಾಮಸ್ಥರಾಗಿ ನಮ್ಮ ಕರ್ತವ್ಯ ಎಂಬ ಭಾವನೆಯೊಂದಿಗೆ ಇಲ್ಲಿಯ ಸಮಸ್ತ ಭಕ್ತರು ಸೇರಿಕೊಂಡಿರುವಂಥದ್ದು ವಿಶೇಷ. ಇದೇ ಸಂಸ್ಕಾರ ಸಂಪ್ರದಾಯ ಈ ಕ್ಷೇತ್ರದಲ್ಲಿ ಇನ್ನೂ ಮುಂದುವರಿಯಲಿ. ಮಾತ್ರ ಅಲ್ಲ, ಈ ಪ್ರದೇಶದ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಈ ರೀತಿಯ ಬಾಂಧವ್ಯ ಜಾಗೃತವಾಗಲಿಕ್ಕಿರುವಂಥ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ಪ್ರಾರ್ಥಿಸ್ತೇನೆ.